Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ರಿಗೂ ನಮಸ್ಕಾರ. ಇವತ್ತು ಮುಳಬಾಗಿಲಿಗೆ ನಮ್ಮ ಎಲ್ ನಮ್ಮಲ್ಲಿ ಎಲ್ಲರ ನೆಚ್ಚಿನ ಮಾಜಿ ಮುಖ್ಯಮಂತ್ರಿಯಾದ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಅಶ್ವಥ್ ನಾರಾಯಣ ಅವರು, ಮಾಜಿ ಮುಖ್ಯಮಂತ್ರಿಗಳಾದ ಉಪಮುಖ್ಯಮಂತ್ರಿಯಾದ ಅಶ್ವಥ್ ನಾರಾಯಣ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಎಂ ಪಿ ಪ್ರತಾಪ್ ಸಿಂಹ ಅವರು ಬರ್ತಾ ಇದ್ದಾರೆ. ಇನ್ನು ಅನೇಕ ನಾಯಕರು ಮತ್ತು ಡಿಸ್ಟಿಕ್ನ ನಾಯಕರು, ಮುಖಂಡರು ಮತ್ತು ಎಲ್ಲರೂ ಆಗಮಿಸಿದ್ದಾರೆ. ಇವಾಗ ಐದು ನಲವತ್ತಿಗೆ ನಮ್ಮ ಕುಮಾರಸ್ವಾಮಿ ಅವರನ್ನವರು ಆಗಮಿಸಿದ್ದಾರೆ. ಇವಾಗ ಇಲ್ಲಿಂದ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಹೋಗಿ ಅಲ್ಲಿ ಹೂವಿನ ಹಾರ ಹೂವಿನ ಹಾರನ ಹಾಕ್ತಾ ಅಲ್ಲಿಂದ ರೋಡ್ ಶೋ ಇರುತ್ತೆ. ರೋಡ್ ಶೋ ಇಂದ ಒಂದು ವೇದಿಕೆ ಹೋಗಿ ಅಲ್ಲಿ ಒಂದು ನಮ್ಮ ಕುಮಾರಸ್ವಾಮಿ ಮತ್ತು ಇವರು ಅಶ್ವಥ್ ನಾರಾಯಣವರು ಎಲ್ಲ ವೇದಿಕೆ ಮೇಲೆ ಪ್ರಚಾರ ಚುನಾವಣೆ ಪ್ರಚಾರವನ್ನು ಭಾಷಣ ಮಾಡ್ತಾರೆ. ಅದಕ್ಕೆ ಇಲ್ಲಿ ನಾವು ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಸೇರ್ತಾರೆ ಅಂದ್ಕೊಂಡ್ರು, ನೋಡ್ತಾ ಇದ್ರೆ ಐವತ್ತು ಸಾವಿರ ಜನ ಅವರ ಮೇಲೆ ಸೇರಿದ್ದಾರೆ. ಒಳ್ಳೆ ಒಂದು ಆಶೀರ್ವಾದ ಮಾಡ್ತಾ ಇದೆ. ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಅತ್ಯಂತ ಮತಗಳಲ್ಲಿ ಗೆಲ್ಲಿಸ್ತಾರಂತ ವಿಶ್ವಾಸ ಇದೆ. ಯಾಕಂದ್ರೆ MULBAGAL ನರ್ಸಿತಿಂದ ಒಂದು ಬಾಲಾಜಿ ಭವನ್ವರೆಗೂ ಎಲ್ಲಿ ನೋಡಿದ್ರೂ ನಮ್ಮ ಜನೋತ್ಸವ, ಜನರು, ಮತದಾರರು ಎಲ್ಲರೂ ಸುಮಾರು ನಾವು ಇಪ್ಪತ್ತೈದು ಮೂವತ್ತು ಅನ್ಕೊಂಡ್ರೆ ಐವತ್ತು ಐವತ್ತೈದು ಸಾವಿರ ಅರವತ್ತು ಸಾವಿರ ಜನ ಸೇರಿದ್ದಾರೆ. ಅಂದ್ರೆ ಎಷ್ಟು ಅವ್ರಿಗೆ ಒಂದು ಇದ್ರ ಮೇಲೆ ಬಂದಿದ್ದಾರೆ ಅಂದ್ರೆ ಗ್ಯಾರಂಟಿ ಮೇಲೆ ಬಂದಿದ್ದಾರೆ. ಅದೇ ಗ್ಯಾರಂಟಿಯಲ್ಲಿ ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಿ ಒಳ್ಳೆಯ ಒಂದು ಮತದಾನ ಮಾಡಿ ಹೆಚ್ಚಿನ ರೀತಿಯಲ್ಲಿ ಅವ್ರನ್ನ ಗೆಲ್ಲಿಸ್ತಾರೆ ಅಂತೇಳಿ ವಿಶ್ವಾಸ ಮಾಡ್ಕೊಂಡು ಇವತ್ತು ನಾವು ಎಲ್ಲ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದೀವಿ. ಇಲ್ಲಿಂದ ಹೋಗಿ ನಾವು ಬಾಲಾಜಿ ಭವನ್ ಹತ್ರ ಇನ್ನೂ ಹೋಗ್ತೀವಿ.
ಕುಮಾರಸ್ವಾಮಿ ಸ್ವಾಗತ ಮಾಡಕ್ಕೆ ಅಂತ ಹೇಳಿ.
ಆ ಆ
ಕುಮಾರಸ್ವಾಮಿ ಸ್ವಾದ ಸ್ವಾಗತಕ್ಕೆ ಬಂದಿದ್ದೀರಿ ಅಂತ.
ಅದೇ ಇವಾಗ ಕುಮಾರಸ್ವಾಮಿ ಅವರು, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಬರ್ತಾರೆ. ಅವ್ರನ್ನ ಸ್ವಾಗತ ಕೋರಕ್ಕೆ ನಾವು ಎಲ್ಲ ನಾಯಕರು, ಮುಖಂಡರು ಎಲ್ಲರೂ, ಮತದಾರರು ಎಲ್ಲರೂ ಬಂದು ಇಲ್ಲಿಂದ ನಾವು ಸ್ವಾಗತ ಮಾಡ್ಕೊಂಡು ಬರ್ತಾರೆ.
ಹ್ಮ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.